ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಸ್ಯಾರಿಗೆ ಕುಚ್ಚು ಹಾಕೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಆಲ್ಮೋಸ್ಟ್ ಅಮ್ಮನ ಸ್ಯಾರಿನಾಗೆ ನಾಲ್ಕು ಸ್ಯಾರಿಗೆ ಕುಚ್ಚು ಹಾಕಿದ್ದೆ. ಸೊ ಇದು ನನ್ನ ಮೊದಲನೇ ಸ್ಯಾರಿ ಕುಚ್ಚು. ಸೊ ಆಲ್ಮೋಸ್ಟ್ ಸಿಂಗಲ್ ಬೀಟಲ್ಲಿ ಕುಚ್ಚುಗಳನ್ನ ಹಾಕಿದ್ದೆ. ಇದನ್ನು ಮಣಿಗಳಲ್ಲೇ ಯೂಸ್ ಮಾಡ್ಕೊಂಡು ಹಾಕಬೇಕು ಅಂತ ತುಂಬ ದಿವಸದಿಂದ ಒಂದು ವಿಡಿಯೋ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಓಕೆ, ಟ್ರೈ ಮಾಡೋಣ ಅಂದ್ಕೊಂಡು ಈ ಸ್ಯಾರಿಗೆ ಈ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡೆ. ಇದಕ್ಕೆ ಸ್ವಲ್ಪ ಚಿಕ್ಕ ಚಿಕ್ಕಿರುವಂಥ ಮಣಿಗಳನ್ನ ತೊಗೊಂಡಿದ್ದೀನಿ, ಹಾಗೆ ರೌಂಡ್ ಬೀಡನ್ನ ತೊಗೊಂಡಿದ್ದೀನಿ. ಸೊ ಈ ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬಂತು. ಈಗ ಹೆಣ್ಮಕ್ಳಿಗೆ ಹೇಗೆ ಸೀರೆ ಉಟ್ಕೊಂಡ್ರೆ ಸೂಪರಾಗಿ ಕಾಣಿಸ್ತಾರೋ ಹಾಗೆ ಸ್ಯಾರಿಗೆ ಒಂದು ಸೂಪರಾಗಿರೋ ಕುಚ್ಚು ಹಾಕಿದ್ರೆ ಸ್ಯಾರಿ ಲುಕ್ ಕೂಡ ದುಪ್ಪಟ್ಟಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ಇವತ್ತಿನ ಸ್ಯಾರಿಗೆ ಇವತ್ತು ಕುಚ್ಚು ಹಾಕೋಣ. ಇದಕ್ಕೆ ಪಿಂಕ್ ಕಲರ್ ಮತ್ತು ಬ್ಲೂ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದೀನಿ. ಹಾಗೆ ಸ್ಕೇಲು, ಒಂದು ಟೇಪು, ಹಾಗೆ ಕಟ್ಟರ್ ಅಂದರೆ ಕತ್ರಿ, ಮಾರ್ಕರು, ಹಾಗೆ ಮಣಿಗಳು, ಅದಕ್ಕೆ ಒಂದು ರಿಂಗ್ ಬೀಡ್, ಇಷ್ಟನ್ನು ನಾನು ಇದಕ್ಕೆ ತೊಗೊಂಡಿರೋ ಅಂಥದ್ದು. ಇಷ್ಟು ಮೆಟೀರಿಯಲ್ಸ್ ಆದರೆ ಸಾಕು. ಇದು ಕುಚ್ಚು ಹಾಕೋದಕ್ಕೆ ಸಿಲ್ಕ್ ಥ್ರೆಡ್ ಬರುತ್ತಲ್ಲ, ಅದೊಂದು ನೋಡ್ಕೊಂಡು ಕ್ವಾಲಿಟಿ ಇರೋದು ನೋಡ್ಕೊಂಡು ತೊಗೊಳ್ಳಿ. ಹಾಗೆ ಸೀರೆನ ಈ ಥರ ಫ್ರಂಟಲ್ಲೇ ನಾನು ಹಾಕ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಥ್ರೆಡ್ನ ರೆಡಿ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಆರೆಳೆ ದಾರನ ತೊಗೊಂಡಿದ್ದೀನಿ. ಸೊ ಆರೆಳೆ ಇರೋದು ಡಬ್ಬಲ್ ಆದಾಗ ಹನ್ನೆರಡು ಎಳೆ ಆಗುತ್ತೆ. ನಿಮಗೇನಾದರೂ ಕೆಳಗಡೆ ಇರುವಂಥ ಮಣಿ ಗುಚ್ಛ ಏನಾದರೂ ತುಂಬ ದಪ್ಪಗೆ ಬರಬೇಕು ಅಂತಂದರೆ ಸಿಂಗಲ್, ಈಗ ನಾನು ತೋರಿಸ್ತಾ ಇದ್ದೀನಲ್ಲ ಎಳೆ, ಅದನ್ನ ಸಿಂಗಲ್ ಎಳೆ ಹಾಕ್ಕೊಂಡ್ರೆ ನಿಮಗೆ ಎಕ್ಸಾಂಪಲ್ ಐದು ಎಳೆ ಬರುತ್ತೆ, ಐದು ಗುಚ್ಛ ಬರುತ್ತೆ ಅಂತಂದರೆ ನಿಮಗೆ ಅದು ಹತ್ತಾಗುತ್ತೆ, ಡಬಲ್ ಆಗುತ್ತೆ. ಬಟ್ ನಾನು ಇದನ್ನ ಡಬಲ್ ಹಾಕ್ಕೊಂಡಿದ್ದೀನಿ, ನನಗೇನು ತುಂಬ ದಪ್ಪ ಅವಶ್ಯಕತೆ ಏನಿರಲಿಲ್ಲ. ಹಾಗಾಗಿ ನಾನು ಇದಕ್ಕೆ ಎರಡು ಎಳೆ ಮಾಡ್ಕೊಂಡಿದ್ದೀನಿ. ನೀವು ಸಿಂಗಲ್ ಎಳೆ ಹಾಕ್ಕೊಂಡ್ರೆ ಆ ಗುಚ್ಚುಗೆ ದಪ್ಪಗೆ ಬರುತ್ತೆ. ಸೊ ನನಗೆ ನಿಯರ್ಲಿ ಒಂದು ಐದರಿಂದ ಆರು ಬಂತು. ಕೆಲವೊಂದು ಏನಾಗೋದು ಈ ಥರ ಕಟ್ ಮಾಡಿದಾಗ ಕೆಲವೊಂದು ವೇಸ್ಟೇಜ್ ಆದರೆ ಐದು ಬರೋದು. ಏಕೆಂದರೆ ಅಮ್ಮ ನನಗೆ ಸ್ವಲ್ಪ ಹೆಲ್ಪ್ ಮಾಡೋಕ್ಕೋಸ್ಕರ ಈ ಥರ ಆರು ಎಳೆ ಆರು ಎಳೆನ ಇದರಲ್ಲಿ ಪ್ಲೇವುಡ್ಡಲ್ಲಿ ಸುತ್ತಬಿಟ್ಟು ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದರು. ಸೊ ಆವಾಗ ಏನಾಗುತ್ತೆ, ಸ್ವಲ್ಪ ತಕ್ಕೊಳ್ಬೇಕಾದ್ರೆ ಆಚೆ ಈಚೆ ಹೋದಾಗ ಸ್ವಲ್ಪ ಥ್ರೆಡ್ ತುಂಡ ಕಡಿಮೆ ಆಗುತ್ತೆ ನೋಡಿ. ಆ ಥರ ಕಟ್ ಮಾಡಿದಾಗ ಸ್ವಲ್ಪ ಒಂದು ಲೈನ್ ವೇರಿಯೇಷನ್ ಆಗುತ್ತೆ. ನಿಮ್ಮ ಜೊತೆ ಯಾರಾದರೂ ಹೆಲ್ಪ್ ಮಾಡೋರಿದ್ದು ಆ ಥರ ರೆಡಿ ಮಾಡಿ ಆರೆಳೆ ಆರೆಳೆ ರೆಡಿ ಮಾಡಿ ಇಟ್ಟರು ಅಂತಂದರೆ ಇನ್ನೂ ಬೇಗನೆ ಆಗುತ್ತೆ. ಇಲ್ಲಾಂದರೆ ಒಂದು ನಾಲ್ಕೈದು ಸೂಜಿಗೆ ಏರ್ಸಿಟ್ಕೊಂಡ್ರು ಕೂಡ ಬೇಗನೆ ಆಗುತ್ತೆ. ಸೊ ನಾನು ಈ ಥರ ಆಗ್ತಾ ಇರೋದು. ಸೊ ಈ ಡಿಸೈನ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ನಾನು ನಾನೇನೇನು ಕುಚ್ಚು ಹಾಕೋದೇನು ಪರ್ಫೆಕ್ಟಾಗಿ ಏನು ಕಲ್ತಿಲ್ಲ, ಜಸ್ಟ್ ಹಿಂಗೆ ವೀಡಿಯೋಸ್ ನೋಡ್ಕೊಂಡು ಸೇವ್ ಮಾಡಿ ಇಟ್ಕೊಂಡು ನನ್ನ ಸೀರೆಗೆ ನಾನೇ ಕುಚ್ಚುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಸೀರೆಗಳು ಕುಚ್ಚು ಹಾಕೋಕ್ಕೆ ಬೇರೆಯವ್ರಿಗೆ ಕೊಡೋ ಬದಲ ಸೊ ನಾವು ಕಲ್ತಂಗಾಗುತ್ತೆ, ಹಾಗೆ ಅಮೌಂಟ್ನ ಸೇವ್ ಮಾಡ್ದಂಗಾಗುತ್ತೆ. ಮನೇಲಿದ್ದಾಗ ಯಾವಾಗಾದರೂ ಫ್ರೀ ಟೈಮಲ್ಲಿ ಈ ಥರ ಹಾಕೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ವೀಡಿಯೋಸ್ ಮಾಡ್ಕೊಂಡೆಲ್ಲ ಹಾಗೆ ನಂತರ ಯಾರಾದರೂ ಕುಚ್ಚು ಹಾಕಬೇಕು ಅಂತ ಅನ್ನೋರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಖಂಡಿತ ತುಂಬ ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಸೊ ಇದಕ್ಕೆ ಮೊದಲನೇದಾಗಿ ನಾವು ಥ್ರೆಡನ್ನ ಸೀರೆ ಕುಚ್ಚಿ ಫಾಲ್ಸ್ ಸಾರಿ ಜಿಗ್ಜಾಗ್ ಮಾಡಿದಾರಲ್ವ, ಅಲ್ಲಿಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಂದು ನಾಟ್ ಹಾಕ್ಕೊಂಡು ಆ ರಿಂಗ್ ಬೀಡ್ ಇದೆಯಲ್ವ ಅದನ್ನು ಹಾಕ್ಕೊಳ್ಬೇಕು. ಅದನ್ನು ಹಾಕ್ಕೊಂಡ್ಮೇಲೆ ನಾಲ್ಕು ಮಣಿಗಳನ್ನ ತೊಗೊಂಡಿದ್ದೀನಿ. ನಿಮ್ಮ ಇಷ್ಟ, ಎಷ್ಟಾದರೂ ಮಣಿಗಳನ್ನ ತೊಗೊಳ್ಬೋದು. ನಾನು ನಾಲ್ಕು ಮಣಿ ತೊಗೊಂಡು ಆ ಸ್ಕೇಲ್ನ ಆ ಬೀಡ್ ಹತ್ರ ರಿಂಗ್ ಬೀಟ್ ಹತ್ರ ಇಟ್ಕೊಂಡು ನಾವು ಏರಿಸ್ಕೊಳ್ಬೇಕು. ಒಂದೊಂದು ಸಲನೂ ಅದಕ್ಕೆ ರಿಂಗ್ ಬೀಟ್ ಒಳಗಡೆ ನಾವು ಚುಚ್ಚಿ ದಾರ ತಗೊಂಡು ಮತ್ತೆ ನಾಲ್ಕು ಬೀಟನ್ನ ಏರಿಸ್ಕೊಳ್ಬೇಕು. ಈ ರೀತಿ ಆ ಫುಲ್ಲು ದಾರ ಥ್ರೆಡ್ ಮುಗಿಯೋವರೆಗೂ ಏರಿಸ್ಕೊಳ್ಬೇಕು. ನಿಯರ್ಲಿ ನನಗೆ ಐದು ಐದು ಎಳೆ ಬ ಬಂದಿತ್ತು. ಐದು ಕೆಲವೊಂದು ಸಲ ಆರುವರೆಗೂ ನನಗೆ ಆ ಥರ ಎಳೆ ಸಿಕ್ಕಿದೆ. ಸೊ ಇದನ್ನು ಸ್ವಲ್ಪ ಮಣಿ ಏರಿಸ್ಕೋಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಬಟ್ ಡಿಸೈನ್ ಫಿನಿಶ್ ಆದಮೇಲಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಸ್ಟಾರ್ಟಿಂಗ್ ಏನಾದರೂ ಕುಚ್ಚುಗಳನ್ನ ಹಾಕಬೇಕಾದ್ರೆ ಏನೇನು ಮಿಸ್ಟೇಕ್ ಆಗುತ್ತೆ, ಮಿಸ್ಟೇಕ್ನ ಹೇಗೆ ಕವರ್ ಮಾಡೋದನ್ನ ನಾನು ವೀಡಿಯೋದ ಎಂಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಸ್ಟಾರ್ಟಿಂಗ್ ಯಾರಾದರೂ ಕುಚ್ಚು ಹಾಕಬೇಕು ಅಂತ ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಸೊ ಅವ್ರ ಸೀರೆಗೆ ಅವರು ಹಾಕ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಥರ ನೋಡಿ ಮಣಿನ ಒಂದೊಂದು ಸಲ ನಾವು ಹಾಕ್ಕೊಳ್ಬೇಕಾದ್ರೂ ಅದು ರಿಂಗ್ ಬೀಟ್ ಒಳಗಡೆನೆ ಚುಚ್ಚಿ ನಂತರ ನಾವು ನಾಲ್ಕು ಬೀಟ್ ಏರಿಸ್ಕೊಂಡು ಮತ್ತೆ ನಾವು ಏರಿಸ್ಕೊಳ್ಬೇಕು. ಸೊ ವಿಡಿಯೋ ಏನಾದರೂ ಕ್ಲಿಯರಿಟಿ ಇಲ್ಲ ಅಂದರೆ ಸೊ ಬೇಜಾರು ಮಾಡ್ಕೊಳ್ಬೇಡಿ. ನನ್ನ ಚಿಕ್ಕ ಮಗನ ಹತ್ರ ನಾನು ವೀಡಿಯೋ ಮಾಡಿಸ್ಕೊಂಡಿರೋದು. ಆ ಟ್ರೈಪ್ಯಾಡು ಸ್ವಲ್ಪ ಪ್ರಾಬ್ಲಮ್ ಆಗಿ ಮುರಿದೋಗ್ಬಿಡ್ತು. ಹಂಗಾಗಿ ನನಗೆ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿರುತ್ತೆ. ಹಂಗಾಗಿ ನನ್ನ ಮಗನ ಮಕ್ಕಳು ಹೆಲ್ಪ್ನೇ ತೊಗೊಳ್ಬೇಕು. ಹಂಗಾಗಿ ಸ್ವಲ್ಪ ವೀಡಿಯೋ ಮಾಡ್ಬೇಕಾದ್ರೆ ಆಚೆ ಈಚೆ ಆಗಿದರೆ ಸೊ ಏನು ತಪ್ಪಾಗಿ ತಿಳಿಬೇಡಿ. ಸೊ ಅದಕ್ಕೆ ಸಾರಿ ಕೇಳ್ತೀನಿ. ನೆಕ್ಸ್ಟ್ ನೋಡಿ ಈ ಥರ ರಿಂಗ್ ಬೀಟ್ ಸಾರಿ ಬೀಡ್ಸ್ಗಳನ್ನೆಲ್ಲ ನಾವು ಏರಿಸ್ಕೊಳ್ಬೇಕು. ಏರಿಸ್ಕೊಂಡಿದ್ದು ಆದಮೇಲೆ ನಾವು ಲಾಸ್ಟಿಗೆ ಅದನ್ನು ನಾಟ್ ಹಾಕಿ ನಾವು ಕ್ಲೋಸ್ ಮಾಡ್ಕೊಳ್ಬೇಕು. ಸೊ ಕ್ಲೋಸ್ ಮಾಡ್ಕೊಳ್ಬೇಕಾದ್ರೆ ನೀವು ಥ್ರೆಡ್ಡನ್ನ ಒಂದು ಸೂಜಿನಲ್ಲಿ ಏರಿಸಿ ಇಟ್ಕೊಂಡಿರಬೇಕು. ಅಂದರೆ ಸಿಲ್ಕ್ ಥ್ರೆಡ್ ಬರುತ್ತಲ್ವ, ಸಿಲ್ವರ್ ಕಲರ್ದು, ಸೊ ಗೋಲ್ಡ್ ಸಾರಿ ಗೋಲ್ಡ್ ಕಲರ್ದು, ಅದನ್ನು ನಾವು ಒಂದು ಸೂಜಿನಲ್ಲಿ ಏರಿಸಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಅದಾದಮೇಲೆ ನಾವು ಅದನ್ನು ಸುತ್ತುತ್ತೀವಲ್ವ, ನೀವು ಮೂರೆಳೆನಾದರೂ ಸುತ್ತಬೋದು, ಇಲ್ಲ ನಾಲ್ಕಾದರೂ ಸುತ್ತಬೋದು. ಬಟ್ ಒಂದು ಆರೆಳೆ ಸುತ್ತಿದ್ರೆ ನಮಗೆ ಅಲ್ಲಿ ಕುಚ್ಚು ಹತ್ರ ತುಂಬ ದಪ್ಪನಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕುಚ್ಚು. ಆ ಒಂದು ಸಿಲ್ಕ್ ಥ್ರೆಡ್ ಹಾಕಿರ್ತೀವಲ್ವ, ಹೈಲೈಟಾಗಿ ಕಾಣಿಸುತ್ತೆ. ಹಂಗಾಗಿ ಒಂದು ಆರು ನಾಟಾದರೂ ಹಾಕಿದ್ರೆ ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ನಿಮ್ಮ ಇಷ್ಟ, ಆರನೇ ಹಾಕಬೇಕಂತ ಏನಿಲ್ಲ, ಬಟ್ ನಾನು ಹಾಕೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಸ್ಯಾರೀಸ್ನ ಕುಚ್ಚು ಹಾಕಬೇಕಾದ್ರೆ ಮೇಲ್ಗಡೆ ಏನಾದರೂ ಸ್ವಲ್ಪ ಭಾರವಾಗಿರೋದನ್ನ ಇಟ್ಕೊಳ್ಬೇಕು. ಸೊ ಅದಕ್ಕೆ ನಮ್ಮಮ್ಮ ಇದ್ರಲ್ಲ ಬಾಕ್ಸ್ ಇತ್ತು, ಹಂಗಾಗಿ ಬಾಕ್ಸ್ನೇ ಕೊಟ್ಟಿದ್ದರು. ಸೊ ಹಂಗಾಗಿ ಯಾವುದಾದ್ರೂ ನಿಮ್ಮ ಮನೇಲಿ ಏನಿದೆಯೋ ಅದು ವೆಯ್ಟ್ ಇರೋದನ್ನ ಸ್ವಲ್ಪ ಇಟ್ಕೊಂಡ್ರೆ ನಮಗೆ ಕುಚ್ಚು ಹಾಕಬೇಕಾದ್ರೆ ಈಸಿ ಆಗುತ್ತೆ. ಸೀರೆ ಹಿಂಗೆ ಕೆಳಗಡೆ ಜಾರಲ್ಲ, ಯಾಕೆಂದರೆ ನಾವು ಟೈಟಾಗಿ ಹಾಕ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ಇದೊಂದು ಟಿಪ್ನ ಫಾಲೋ ಮಾಡ್ಕೊಳ್ಳಿ. ನಾಟ್ ಹಾಕಬೇಕಾದ್ರೆ ಯಾವಾಗಲೂ ನಾಟ್ ಹಿಂದೆಯೇ ಬರಬೇಕು, ಆ ಥರ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ನೀವು ಈ ಕುಚ್ಚನ್ನ ಹಾಕ್ಬೇಕಾದ್ರೆ ರಿಂಗ್ ಬಿಟ್ನ ಅಲ್ಲಿ ಇದನ್ನು ಮಾಡಿರ್ತಾರಲ್ವ, ಜಿಗ್ಜಾಗ್ ಮಾಡಿರ್ತಾರಲ್ವ, ಅದಕ್ಕಿಂತ ಫುಲ್ ಮೇಲ್ಗಡೆ ಇಟ್ಕೊಂಡ್ರೆ ಬೆಟರು. ನಾನು ಫಸ್ಟ್ ಟೈಮ್ ಹಾಕಿರೋದ್ರಿಂದ ನನಗೆ ಸ್ವಲ್ಪ ಒಂದು ನಾಲೆಡ್ಜ್ ಇರಲ್ಲ ಅಲ್ವಾ, ಹಾಕ್ತಾ ಹಾಕ್ತಾ ಗೊತ್ತಾಗುತ್ತೆ ನಮಗೆ ಎಲ್ಲೆಲ್ಲಿ ಮಿಸ್ಟೇಕ್ ಮಾಡ್ತಾ ಇರ್ತೀವಿ ಅಂತ. ಸೊ ಫಸ್ಟ್ ಟೈಮ್ ಹಾಕಬೇಕಾದ್ರೆ ಅಷ್ಟು ಐಡಿಯಾ ಇರೋದಿಲ್ಲ. ಸೊ ಅಲ್ಲಿ ಜಿಗ್ಜಾಗ್ ಮಾಡಿದಾರಲ್ಲ, ಅದಕ್ಕಿಂತ ಮೇಲ್ಗಡೆ ರಿಂಗ್ ಬಿಟ್ಟು ಇಟ್ಕೊಂಡ್ರೆ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ನಂದು ಕೆಲವೊಂದು ಏನಾಯಿತು, ಮಧ್ಯಕ್ಕೆಲ್ಲ ಬಂತು. ಸೊ ನನಗೆ ಫಸ್ಟ್ ಅಲ್ವಾ ಸ್ವಲ್ಪ ಗೊತ್ತಾಗ್ತಿರಲಿಲ್ಲ ನೋಡಿ. ಆ ಥರ ಏನಾದರೂ ನೀವೇನಾದರೂ ಮಿಸ್ಟೇಕ್ ಮಾಡಿದರೆ ಈ ಥರ ಒಂದು ಸೂಜಿನಲ್ಲಿ ಸಿಲ್ಕ್ ಥ್ರೆಡನ್ನು ಮೇಲ್ಗಡೆ ಒಂದು ನಾಟ್ ಹಾಕೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಮತ್ತು ಆ ರಿಂಗ್ ಥ್ರೆಡ್ ಇರುತ್ತಲ್ವ, ರಿಂಗ್ ಬೀಡ್ ಇರುತ್ತಲ್ವ, ಅದು ಹಿಂಗೆ ಬಗ್ಗೋದಿಲ್ಲ, ನೀಟ್ ಫಿನಿಶಿಂಗ್ ಕಾಣಿಸುತ್ತೆ. ಸೊ ನಿಮ್ಗೇನಾದರೂ ಆ ಥರ ಮಿಸ್ಟೇಕ್ ಆಗಿದ್ದರೆ ಇದನ್ನು ಈ ರೀತಿ ಮಾಡ್ಬೋದು. ಫಿನಿಶಿಂಗ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಯಾವ ರಿಂಗ್ ಬೀಡ್ ಕೂಡ ಹಿಂಗೆ ಬಾಗೋದಿಲ್ಲ, ಅದಕ್ಕೆಂದರೆ ವೆಯ್ಟ್ ಇರುತ್ತೆ ಅಲ್ವಾ, ಸೊ ಬಾಗೋದಿಲ್ಲ, ಈ ರೀತಿ ಬಾಗೋದಿಲ್ಲ. ಸೊ ಈ ಒಂದು ಟಿಪ್ನ ಖಂಡಿತ ನೀವು ಫಾಲೋ ಮಾಡಿ. ಸೊ ಈ ವಿಡಿಯೋ ಮಾಡಬೇಕಾದ್ರೆ ನನ್ನ ಮಕ್ಕಳು ಕೂಡ ಇರಲಿಲ್ಲ, ನಾನೇ ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡ್ಕೊಂಡು ಒಂದು ಕೈಲಿ ಸೂಜಿ ಏರಿಸ್ತಾ ಇದ್ದೆ. ಸೊ ತಪ್ಪಾಗಿ ತಿಳಿಬೇಡಿ. ಸೊ I hope ಇವತ್ತಿನ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆಗಿದೆ ಅಂತ ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಹೊಸಬ್ರು ಏನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಹಾಗೆ ನನ್ನ ಸೀರೆಸು ಇನ್ನೂ ಒಂದು ಏಳು ಸೀರೆ ಕುಚ್ಚು ಹಾಕೋದಿದೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನಾನು ಎಲ್ಲ ಸ್ಯಾರಿ ಕುಚ್ಚುಗಳ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಎಲ್ಲವಕ್ಕೂ ಕೂಡ ಬೇರೆ ಬೇರೆ ಡಿಸೈನ್ನೇ ಹಾಕಬೇಕು ಅಂತ ನನ್ನ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಸ್ಯಾರಿಗೂ ಒಂದೇ ಡಿಸೈನ್ಸ್ ಅಂತೂ ಹಾಕೋದಿಲ್ಲ, ಯಾಕೆಂದರೆ ನಾನು ಕಲ್ತಂಗೆ ಆಗುತ್ತಲ್ವ. ಹಾಗಾಗಿ ಒಂದು ಎಂಟು ಡಿಸೈನ್ಸ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಖಂಡಿತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಇಂಟ್ರೆಸ್ಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. So thank you so much for watching my video. ಹಾಗೆ ಇನ್ನೊಂದು ಹೇಳಬೇಕು, ಈ ಸೀರೆ ಕುಚ್ಚು ಹಾಕೋದಕ್ಕೆ ನಾನು ನಿಯರ್ಲಿ ನಲವತ್ತೈದು ಈ ಥರ ಒಂದು ಸ್ಟೆಪ್ಸ್ ಬೇಕಾಯಿತು. ಸೊ ಏಕೆಂದರೆ ಒಂದೊಂದು ಇಂಚಿಗೆ ನಾನು ಹಾಕ್ಕೊಂಡಿರೋ ಅಳತೆ ಮಾಡ್ಕೊಂಡಿರೋದು. ನೀವು ಎರಡು ಇಂಚಿಗೆ ಹಾಕ್ಕೊಳ್ತೀನಿ ಅಂತಂದರೆ ಸೊ ಇನ್ನೂ ಕುಚ್ಚು ಕಡಿಮೆ ಆಗುತ್ತೆ, ಟೈಮ್ ಜಾಸ್ತಿ ಹಿಡಿಯೋದಿಲ್ಲ. ನನಗೆ ಇದಕ್ಕೆ ನಿಯರ್ಲಿ ಟೂ ಡೇಸ್ ನನಗೆ ಟೈಮ್ ತೊಗೊಂಡಿರೋ ಅಂಥದ್ದು. ನಿಮಗೇನಾದರೂ ಅಷ್ಟೊಂದು ಟೈಮ್ ನಮಗೆ ಆಗೋದಿಲ್ಲ ಅಂತಂದರೆ ನೀವು ಎರಡು ಇಂಚಿಗೆ ಮಾಡಿಕೊಂಡು ಈ ಬೀಡ್ಸ್ನ ಜಾಸ್ತಿ ಹಾಕ್ಕೊಳ್ಬೇಕು. ಅಂದರೆ ಸಿಂಗಲ್ ಥ್ರೆಡ್ ತೊಗೊಂಡ್ರೆ ಜಾಸ್ತಿ ಬೀಡ್ ಬರುತ್ತೆ, ಆವಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಸೊ ನಾನು ಒಂದು ಇಂಚಿಗೆ ತೊಗೊಂಡಿದ್ದೀನಿ, ನಲ್ವತ್ತೈದು ಕುಚ್ಚುಗಳು ಬಂದಿರೋ ಅಂಥದ್ದು. ಒಂದು ಸ್ಯಾರಿಗೆ ಒಂದು ಇಂಚ್ ತೊಗೊಂಡ್ರೆ ನಲ್ವತ್ತೈದು ಬರುತ್ತೆ, ಎರಡು ಇಂಚ್ ತೊಗೊಂಡ್ರೆ ನಮಗೆ ಅದ್ರಲ್ಲಿ ಅರ್ಧ ಆಗುತ್ತೆ, ಬೇಗನೂ ಹಾಕ್ಕೊಳ್ಬೋದು. ಆವಾಗ ಇಷ್ಟು ಬೀಡ್ ಹಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಸ್ವಲ್ಪ ದಪ್ಪ ಬೀಡ್ ಹಾಕಬೇಕು, ರೀ ಲೈನ್ಸ್ನ ಜಾಸ್ತಿ ತೊಗೊಳ್ಬೇಕು. ಸೊ I hope ಈ ಕುಚ್ಚು ನಿಮಗೆ ಇಷ್ಟ ಆಗಿತ್ತು ಅಂತಂದರೆ, ಚೆನ್ನಾಗಿ ಬಂದಿದೆ ಅಂತಂದರೆ ನನಗೆ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಈ ಒಂದು ಕುಚ್ಚು ಅಂತ. ನಿಮ್ಮ ಕಮೆಂಟ್ನ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. Thank you.